ಆಫೀಸ್ನವರೊಬ್ರು ಮತ್ತೆ ನಮ್ಮ ಇದ್ರು ಹೇಮಾವತಿ ಇದ್ರವರು ಇಂಜಿನಿಯರ್ ಇಲ್ಲೇ ಕೂತ್ಕೊಳ್ಳೋಕೆ ಹೇಳ್ತೀನಿ ಪ್ರತಿ ಸೋಮವಾರ.
ಇಂಜಿನಿಯರ್.
ನಿಮ್ದು ಏನೇನಾದ್ರು ಅಬ್ಜೆಕ್ಷನ್ಸ್ ಇದ್ರೆ, ಇಲ್ಲ ನಿಮ್ಗೆ ಏನಾದ್ರು ಸಮಸ್ಯೆಗಳಿದ್ರೆ ನೇರವಾಗಿ ಇಲ್ಲೇ ಕೂತ್ಕೊಂಡು ಅವ್ರ ಹತ್ರ ನೀವು ಈಗ ಸಂಪರ್ಕ ಮಾಡ್ಕೊಂಡು ಬಗೆಹರಿಸ್ಕೊಳ್ಳೋಕೆ ಅವಕಾಶ ಆಗುತ್ತೆ. ಪ್ರತಿ ಸೋಮವಾರ ನೀವು ಬರಬೇಕು.
ಆಯ್ತು ಸರ್.
ಇಬ್ರು ಕೂತ್ಕೊಳ್ಳಿ, ಐಬಿಲ್ ಮುಂದ್ಗಡೆ ಐಬಿಲ್ ಒಂದು ರೂಮಲ್ಲಿ ಕೂತ್ಕೊಳ್ಳಿ ಆರಾಮ್ಸೆ.
ಆಯ್ತು ಸರ್,
ರೈತರು ಬಂದವ್ರಿಗೆ ಅವ್ರಿಗೆ ಏನೇನು ಸಮಸ್ಯೆ ಇರುತ್ತೆ ಅಲ್ಲೇ ನೀವು ಪರಿಹಾರ ಸಾಲ್ವ್ ಮಾಡ್ಕೊಂಡು ಹೋಗ್ಬೇಕು.
ಸಾಲ್ವ್ ಮಾಡಿ.
ನಮ್ಮ SL ಇಲ್ಲೇ ಇರ್ತಾರೆ ಎಲ್ಲರೂ, ಎಲ್ಲ ಸಾರಿ ನಮ್ಮ ಇವರು ತೋಟಗಾರಿಕೆಯವರು ಇರ್ತಾರೆ, ಮತ್ತೆ ನಮ್ಮ ಸರ್ವೇಯರ್ ಎಲ್ಲ ಇರ್ತಾರೆ. ಹಾಗಾಗಿ ಸಮಸ್ಯೆ ಆಗಲ್ಲ. ಈ ತರ ಮಾಡೋಣ. ಯಾವ್ದಾದ್ರು ಅಬ್ಜೆಕ್ಷನ್ಸ್ ಇದ್ದರೆ ವೈಯಕ್ತಿಕ ದಯಮಾಡಿ ಕೇಳಿ, ಏನ್ ಸಮಸ್ಯೆ ಏನಾದ್ರು ಇದ್ರೆ ದಯಮಾಡಿ ಹೇಳಿ ನೇರವಾಗಿ.
ಸರ್, ನಮ್ದು ದಬ್ಬೆಘಟ್ಟ ಸರ್ವೆ ನಂಬರು. 2018ರಿಂದ ಮರವಳಿದು 11-1 ಮರವಳಿ ಎಲ್ಲ ಕೊಟ್ಬಿಟ್ಟಿದ್ದಾರೆ. ನಾವು ಕೈ ಬಿಟ್ಟು ಜಮೀನ ನೀರಿಲ್ಲದೆ ಕೈ ಬಿಟ್ಟು ಈಗ ನೀರಿಲ್ಲದೆ ಎಲ್ಲ ಹೋಗ್ಬಿಟ್ಟಿದ್ದಾವೆ ಗಿಡ. ಸಣ್ಣ ಗಿಡಗಳು, ದೊಡ್ಡ ಗಿಡಗಳು, ಮರಗಳು, ಸಮಿ ಗಿಡ ಇಂಥವೆಲ್ಲ ಹೋಗಿದ್ದಾವೆ. ಈಗ ನಾವ್ ಏನ್ ಮಾಡೋದು? 19-1 11-1 ಎಲ್ಲ ಮೆನ್ಷನ್ ಆಗಿದೆ. ಈಗ ತಿರ್ಗಾ JMC ಮಾಡ್ತೀವಿ ಅಂತ ಬಂದ್ರೆ ನಾವು ಇಲ್ವಲ್ಲ, ಏನ್ ಮಾಡೋದು ನಾವು?
JMC ಯಾವಾಗ ಮಾಡು? ಫಸ್ಟ್ ಮಾಡ,
ಆದಮೇಲೆ 19-1 ಫೈನಲ್ ಮಾಡ್ತೀವಿ ಸರ್.
ಮತ್ತೆ ಇನ್ನೊಂದ್ಸಲ
ಮತ್ತೆ ಯಾಕೆಂದ್ರೆ 11-1 ಅಲ್ಲಿ ಸಮ್
ಈಗ ಅವ್ರು ಬಂದ್ರೆ ಅಲ್ಲಿ ಇಲ್ಲವಲ್ಲ ಸರ್
ಏನಕ್ಕೆ
ಎಕ್ಸ್ಟೆಂಟ್.
ಗಿಡಗಳು.
ಮಾಡ್ತೀರಾ ನೀವು ಅದನ್ನ ದಯಮಾಡಿ ಮತ್ತೆ 19-1 ಅಲ್ಲಿ ಯಾಕೆ ಮಾಡ್ತೀರಾ ಅನ್ನೋದು ದಯಮಾಡಿ ಎಲ್ರಿಗೂ ನಮಗೆ ತಿಳಿಸಿ.
ಈಗ ಈಗ 11-1 ಸ್ವಾಮಿ, ಈಗ ಒಂದು ಸರ್ವೆ ನಂಬರಲ್ಲಿ ಈಗ ಒಂದು 4ರಿಂದ 5 ಜನ ಇರ್ತಾರೆ.
ಹೇಳಿ ಹೇಳಿ ಅಲ್ಲಿ ಸಭೆಗೆ
ಅವ್ರೆಲ್ಲರಿಗೂ 11-1 ಅಲ್ಲಿ ನೋಟಿಸ್ ಕೊಡ್ತೀವಿ. 19-1 ಬಂದಾಗ ಇಬ್ರದ್ದು ಮಾತ್ರ ಹೋಗಿರುತ್ತೆ 5 ಜನದಲ್ಲಿ, ಅದು ಫೈನಲ್ ಆಗ್ತದೆ. ಈಗ 11-1 ಅಲ್ಲಿ ಇದ್ದವರು 19-1 ಅಲ್ಲಿ 5 ಜನನೂ ಇರ್ಬೋದು ಅಥವಾ ಕೈನೂ ಬಿಟ್ಟಿರ್ಬೋದು. ಫೈನಲ್ 19-1 ಆಗಿದ್ದು JMCನೇ ಫೈನಲ್ ಆಗ್ತದೆ ನಮ್ಮಲ್ಲಿ. ಅದರೊಳಗೆ ಮರವಳಿ ಪಾರ್ಟಿ ಏನು ಫೈನಲ್ 19-1 ಅಲ್ಲಿ ಜನ ಬರ್ತಾರೋ ಅವ್ರದಕ್ಕೆ ಮಾತ್ರ ಸರ್ವೆ ಮಾಡಿ ಸ್ಟ್ರಕ್ಚರು ಟ್ರೀಸು ಏನೇನಿದೆ ಅದ್ರ ಬಗ್ಗೆ ವ್ಯಾಲ್ಯೂಯೇಷನ್ ತರಿಸ್ಕೊಂಡು ಫೈನಲ್ ಮಾಡ್ತೀವಿ ನಾವು.
ಈಗ ಒಣಗೋಗ್ಬಿಟ್ಟವಲ್ಲ, ಈಗ ಮೊದ್ಲದ್ದ ನೀವು ಕನ್ಸಿಡರ್
ಅಲ್ಲ ಸರ್, ಸಮಸ್ಯೆ ಒಣಗೋಗಿ ಎಲ್ಲ
ಜಾಗದಲ್ಲಿ ಇದಾವ?
ಮೊದ್ಲು ಕನ್ಸಿಡರ್ ಮಾಡಿದ್ರೆ ಅದನ್ನೇ ಮಾಡಿ,
ಹೆಂಗಿರ್ತದೆ ಸರ್? 6 ವರ್ಷ 7 ವರ್ಷ ಇರ್ತಾವ ಸರ್.
ಮುಂಚೆ ಮಾಡಿದಾಗ ಮರ ಇತ್ತು, ಈಗ
ಹಾ
ಅದನ್ನ ಮಾಡಿ.
ಮರ
6 ವರ್ಷ 7 ವರ್ಷ
ಸರಿ.
ಮೊದಲು ಏನ್ ಮಾಡಿದ್ರು ಅದನ್ನ ಮಾಡಿ.
ಈ ತರ ಏನು ಸ್ವಲ್ಪ ಲಿಬ್ರಲ್ ಆಗಿ ಎಲ್ಲ ಜಾಗ ಬಿಟ್ಕೊಟ್ಟು ಏನೋ ಮಾಡ್ಕೊಟ್ಟಿದ್ರೆ ದುಡ್ಡಲ್ಲಂತೂ ಮೋಸ ಇಲ್ಲ. ಸಾಹೇಬ್ರು ಇದ್ದಾರೆ, ಎಲ್ಲ ಸಭೆಯಲ್ಲೇ ಇದೆ, ಅವರು ಹೇಳ್ತಿದ್ದಾರೆ.
ಅವರು ಬಂದಿದ್ರು ಮೀಟಿಂಗ್ ಎಲ್ಲ MD ಫಿಕ್ಸ್ ಮಾಡಿದ್ವಿ, ಕರ್ಕೊಂಡು ಹೋಗಿದ್ದೆ ನಾನು.
ಖಂಡಿತ MD ಮೀಟಿಂಗ್ಗೆ ಕರ್ಕೊಂಡೋಗಿದ್ರು ಸಾಹೇಬ್ರು ಕೂಡ ನಮ್ಮನ್ನು.
ಮತ್ತೆ ಫಿಕ್ಸ್ ಮಾಡಿದ್ವಿ.
ನೇರವಾಗಿ ಇಲ್ಲಿ ದುಡ್ಡಿನ ಹಣಕಾಸಿನ ಯಾವುದೂ ವ್ಯತ್ಯಾಸ ಇಲ್ಲ, ನೇರವಾಗಿ ಹೇಳಿದ್ರು ಅದನ್ನ.
ಇವರು ಮೀಟಿಂಗ್ ಮಾಡ್ತೀನಿ ಅಂದ್ರು. ಮೀಟಿಂಗ್ ಮಾಡ್ಕೊಂಡೆ ಬನ್ನಿ, ನಾವು ಫಿಕ್ಸ್ ಮಾಡಿದೀವಿ ಅಂತ.
ಹೌದು, ಹಣಕಾಸಿಂದು ಕುಡಿಯ ಯಾವಾಗ ಬೇಕಾದ್ರೂ ದುಡ್ಡು ತಗೊಂಡೋಗಿ ಇದು ಕ್ಲಿಯರ್ ಮಾಡ್ಕೊಳ್ಳಿ. ಅವರೇ ಹೇಳಿದ್ರು 13 ವರ್ಷದಿಂದ ನೀವು ಇನ್ನೂ ಯಾಕೆ ಮುಗಿಸ್ಕೊಂಡಿಲ್ಲ ಇದನ್ನ ಅಂತೇಳಿ. ಅದ್ರಲ್ಲಿ ದುಡ್ಡಿಂದ ಏನು ಲೋಪದೋಷ ಆಗಲ್ಲ, ಲೋಪದೋಷ ಆಗಲ್ಲ. ದಯವಿಟ್ಟು ಒಂಚೂರು ಏನೋ ಜಾಗ ಬಿಟ್ಕೊಟ್ರೆ ಮಾಡ್ತಾರೆ. ಈಗ ಅಣ್ಣ ಕೇಳಿದ್ರು ಆಗಸ್ಟ್ ನೀರು ಬಿಡಂಗ್ ಮಾಡಿ, ನಮ್ಮ ಆಸೆ ಅದೇ, ಇದು ಹಾಗೆ ಆಗುತ್ತೆ. ಯಾವತ್ತೂ ಆಗಲ್ಲ, ಒಂದ್ 2 ದಿನ 4 ದಿನ ಮುಂದೆ ಆದ್ರೆ ಹಾ, ಅಷ್ಟೇ ಅಷ್ಟೇ ಉದ್ದೇಶ.
ಈಗ ಪ್ರಾಣ ಹೋದ್ಮೇಲೆ ನೀರು ಬಿಡೋದಕ್ಕಿಂತ ಮುಂಚೆ ಬಿಟ್ಟು ಒಂದ್ ಸ್ವಲ್ಪ ಉಳ್ಕೊಳಲ್ಲ ಅಂತ ಅಷ್ಟೇ.
ಏನಾದ್ರು ಗುಡ್ will ಕೊಟ್ಟು ಕೆಲಸ ಮಾಡಕ್ ಮಾಡೋಣ, ಆಮೇಲೆ ಬೇಕಿದ್ರೆ ತಗೋತೀರಾ? ನೀವೇನಾದ್ರು ಕಾಂಟ್ರಾಕ್ಟರ್ ಏನಾದ್ರು ಒಂದ್ ಸ್ವಲ್ಪ ಗುಡ್ will ಬೆಳೆದ ಏನಾದ್ರು ಪರಿಹಾರ ಕೊಟ್ಕೊಂಡು ಕೊಡಂಗೆ ಆ ತರ ಮಾಡೋದಾ?
ಕ್ರಾಪೇ ಇಲ್ಲ ಸರ್, ಯಾವ್ದು ಕ್ರಾಪ್ ಇಲ್ಲ.
ಏನ್ರಿ ನೀವು ಕೇಳಿದ್ಕೆ ಉತ್ತರ ಹೇಳ್ತಾ ಇರೋದು.
ಗೊತ್ತಾಯ್ತು. ಈಗ ಗುಡ್ವಿಲ್ ಯಾವ ತರ ಗುಡ್ will ಮಾಡ್ತಾರ?
ಈಗ ನೀನ್ ಏನಾದ್ರು ಬೆಳೆ ಇಟ್ಟಿರ್ತೀಯಪ್ಪ, ರಾಗಿನೋ ಯಾವ್ದಾದ್ರು, ಅದಕ್ಕೆ ಆ ವರ್ಷದ್ದು ಪರಿಹಾರ ಕೊಟ್ಬಿಟ್ಟು ಕೊಡೋ ಮಾಡೋದು.
ಅದೇ ಸರ್, ಆ ತರ ಏನಾದ್ರು ಮಾಡಿದ್ರೆ ಮಾಡ್ಬೋದು ಅಷ್ಟೇ.
ಅಲ್ಲ, ಮಾಡ್ಬೋದಾ? ಹೋಗ್ತೀರಾ?
ಸರ್, ಒಂದ್ ವರ್ಷಕ್ಕಾದ್ರೆ ಸರಿ, ನೆಕ್ಸ್ಟ್ ಇನ್ನೊಂದು ವರ್ಷ ಟೈಮ್ ತಗೊಳ್ಳೋದು.
ನೆಕ್ಸ್ಟ್
ಅಷ್ಟರೊಳಗೆ ಒಂದ್ ವರ್ಷದಲ್ಲಿ ಮುಗಿಸ್ಕೋಬೋದು. ಈಗ ಏನ್ ಈಗ ಫಾಲೋ ಅಪ್ ಬಿಡಲ್ಲ ನಾವಿನ್ನ.
ಒಂದ್ ವರ್ಷದ್ದು, ಒಂದ್ ವರ್ಷದ್ದು.
ಕೇಳ್ರಿ ಹರ್ಷ, ಈ ವರ್ಷ ಬಿಡಲ್ಲ, ಫಾಲೋ ಅಪ್ ಮಾಡ್ಕೊಂಡು ಮಾಡೇ ಮಾಡ್ಕೋತೀವಿ. ಒಂದ್ ವರ್ಷದ್ದು ಅಲ್ಲೇನಾದ್ರು ಬೆಳೆ ಇಟ್ಟಿದ್ರೆ ಆ ಥರ ರೈತರು ಅವ್ರಿಗೆ ಏನಾದ್ರು ಅದಕ್ಕೆ ಪರಿಹಾರ ಕೊಟ್ಕೊಂಡು ಮಾಡ್ಬೋದಾ ಕೆಲಸ?
ಸರ್, ಈಗ ನಂದೇ 1.5 ಎಕರೆ.
ನೀವು ಕೇಳಿದ್ಕೆಲ್ಲ ಬೇರೆ ಬೇರೆ ಇದನ್ನ ಪ್ರಶ್ನೆ ಮಾಡ್ಕೋಬೇಡಿ.
ಅಲ್ಲಲ್ಲ, ಆ ಥರ ಅಲ್ಲ ಸರ್, ಆ ಥರ ಅಲ್ಲಲ್ಲ. ಈಗ ನಾನು ಅಕ್ಕಿ ಗಿಡ ಕೇಳ್ತೀನಿ, ನಾನು ಅದ್ರ ಜೀವನ ಮಾಡ್ಬೋದು. ನಾನೇ ಹೇಳಿದಲ್ಲ ಸರ್, ನೋಟಿಸ್ ಕೊಡ್ತಾರೆ.
ಈಗ ಒಂದ್ ನಿಮಿಷ, ಅಡಿಕೆ ಇಟ್ಟಿರ್ತೀರ, ತಗತಿದ್ವಿ ಅಂದ್ರೆ ಆ ವರ್ಷದ ಬೆಳೆಯಲ್ಲಿ ಏನ್ ಕೊಡ್ಬೇಕು ಅದನ್ನ ಕ್ಯಾಲ್ಕುಲೇಟ್ ಮಾಡಿ ಕೊಡ್ತಾರೆ ಆ ವರ್ಷದ ಬೆಳೆಗೆ. ಅದಕ್ಕೆ ಒಪ್ಕೋತೀರಾ ಅಂತ ಕೇಳ್ತಾ ಇದ್ದೀನಿ ಅಲ್ಲ.
ಎಲ್ಲಾರು ರೈತರು ಒಪ್ಕೊಂಡ್ರೆ ಒಪ್ಕೋಬಹುದು.
ನೀವು ಕೇಳಿದ್ರು, ನೀವು ರೈತರು ಕೇಳ್ತೀವಿ, ನಿಮ್ ಅವ್ನ್ ಕೇಳ್ತೀವಿ,
ನಾನು ಒಪ್ಕೊಂತೀನಿ ಸರ್, ಹಂಗೇನಿಲ್ಲ. ಹಾ, ಇಲ್ಲ ಸರ್, ಆಮೇಲೆ ನೆಕ್ಸ್ಟ್ ಬರಲ್ಲ, ನೆಕ್ಸ್ಟ್ ಬರಲ್ಲ.
ಅವನ್ನ ಮೂರೇ ಪ್ರಶ್ನೆ ಇವ್ರಿಗೆ ಕೇಳ್ತೀವಿ, ಅದಕ್ಕೆ ಹೇಳ್ಬಿಡಿ. ಆಮೇಲೆ ರೈತರ ಜೊತೆ ನಾವ್ ಹೆಂಗ್ ಮಾಡೋದು ಅಂತ ಇದ್ ಮಾಡೋಣ. 11-1 ದೆಬ್ಬೆಗಟ್ಟದ್ದು 11-1 ಕೊಟ್ಟಿದ್ದೀರಾ. ಅದಾದ್ಮೇಲೆ 19-1 ಮಾಡಕ್ಕೆ ಕೇಳಿಸ್ಕೊಳ್ಳಿ, 19-1 ಮಾಡಿಸ್ಕೊಳಕ್ಕೆ ಎಷ್ಟು ದಿವಸ ಬೇಕು? 19-1 ಆಗಿರೋಕೆ ನೀವು ಮತ್ತೆ ಅವಾರ್ಡ್ ನೋಟಿಸ್ ಕೊಡೋಕ್ಕೆ ಎಷ್ಟು ದಿವಸ ಬೇಕು? ಅವಾರ್ಡ್ ಕೊಟ್ಟವಕ್ಕೆ ನೆಕ್ಸ್ಟ್ ನೀವು ಗೌರ್ಮೆಂಟಿಗೆ ಕಳಿಸಿ ಅವ್ರಿಗೆ ಹಣ ಕೊಡ್ಸಕ್ಕೆ ಎಷ್ಟು ದಿವಸ ಬೇಕು? ನೀವು 4 ಪ್ರಶ್ನೆ ದಯಮಾಡಿ ನೀವು ಯಾರು ಉತ್ತರ ಕೊಡ್ತೀರೋ ನೀವು ಇಬ್ರು ಕೊಡಿ. ಆಮೇಲೆ ರೈತರ ಹತ್ರ ನಾವ್ ಹೆಂಗ್ ಮಾಡೋದು ಚರ್ಚೆ ಮಾಡಿ.
ನೋಟಿಸ್ ಕೊಟ್ಮೇಲೆ 60 ದಿವಸ, 60 ದಿವಸ ಟೈಮ್ ಇರ್ತದೆ.
ಹೇಳಿ ಹೇಳಿ, ನಾವು ಎಲ್ಲರಿಗೂ ಕೇಳಂಗೆ.
ನೋಟಿಸ್ ಕೊಟ್ಮೇಲೆ ಅಬ್ಜೆಕ್ಷನ್ ಕಾಲ್ ಫಾರ್ಮ್ 2 ತಿಂಗಳು ಇರುತ್ತೆ.
ಎಷ್ಟು ದಿವಸ
2 ತಿಂಗಳು ಅಬ್ಜೆಕ್ಷನ್ ಕಾಲ್ ಫಾರ್ಮ್ ಆದಮೇಲೆ ನಾವು 15/3ಗೆ ಪರ್ಮಿಷನ್ ಕೇಳ್ತೀವಿ. ಅಲ್ಲಿಂದ ಅವರು ಪರ್ಮಿಷನ್ ಕೊಟ್ಮೇಲೆ 19/1 ಅವಾರ್ಡ್ ಮಾಡೋದಕ್ಕೆ ಸ್ಟೆಪ್ಸ್ ತಗೋತೀವಿ. ಗೌರ್ಮೆಂಟ್ಗೆ ಕರೆಸ್ಪಾಂಡ್ಸ್ ಇರ್ತದೆ ಎಲ್ಲನೂ. ಗೌರ್ಮೆಂಟ್ ಹೋಗಿ ಬರೋವರೆಗೂ ಟೈಮ್ ಇರ್ತದೆ ನಮಗೆ. 2 ತಿಂಗಳು ಇವರು ನಮಗೆ ಅಬ್ಜೆಕ್ಷನ್ ಕೊಡೋವರೆಗೂ ಯಾವುದು ಸ್ಟೆಪ್ಸ್ ನಾವು ತಗೊಳಂಗಿಲ್ಲ. 59ನೇ ದಿವಸ ಅರ್ಜಿ ಬಂದ್ರೂ ಅದ್ರ ಬಗ್ಗೆ ನಾವು ಮತ್ತೆ ಸ್ಟೆಪ್ಸ್ ತಗೊಂಡು ಅವ್ರು ಏನು ಅರ್ಜಿ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಕ್ರಮ ವಹಿಸ್ಬೇಕು ಸರ್. 15/3ಗೆ ಗೌರ್ಮೆಂಟ್ ಕಳ್ಸಿದ್ಮೇಲೆ ಅಲ್ಲಿಂದ 19/1ಗೆ ಪರ್ಮಿಷನ್ ಕೇಳ್ತಾರೆ. ಈಗ ಬಿಟ್ವೀನ್ ಸ್ಟೇಜಲ್ಲಿ ಕೆಲವು ಫಾರ್ಮಾಲಿಟೀಸ್ ಇರುತ್ತೆ, JMC ಇರ್ತದೆ, ಆಮೇಲೆ ಕೆಲವು ಅಬ್ಜೆಕ್ಷನ್ ಬಂದವು ಅಟೆಂಡ್ ಮಾಡಬೇಕಾಗುತ್ತೆ. ಈಗ ಅವರು ರೈತರು ಹೇಳಿದ್ರು ನಮ್ಮ ಮರವಳಿ ಅದು ಇದು ಬಿಟ್ಟೋಗಿದೆ ಅಂತ, ಆವಾಗ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕಾಗುತ್ತೆ. ಮತ್ತು ಅಲ್ಲಿಂದ ಒಂದು ವರ್ಷ ಟೈಮ್ ಇರುತ್ತೆ. ಮತ್ತೆ ನಮಗೆ 19/1 ಗೌರ್ಮೆಂಟ್ ಗೆಜೆಟ್ ಆಗಿ ಅಪ್ರೂವಲ್ ಆಗಿ ಬಂದಮೇಲೆ ಮತ್ತೆ ನಾವು 13 ಡೇಸು ಟೈಮ್ ಕೊಡ್ತೀವಿ ಇವ್ರಿಗೆ ಅಬ್ಜೆಕ್ಷನ್ ಕಾಲ್ ಫಾರ್ಮ್. ಈಗ ಹೇಳಿದ್ರು ನಮ್ಮ ಮರವಳಿ ಇಲ್ಲ ಸ್ವಾಮಿ ಅಂತ, ಅದು ಕಳೆದ ಮೇಲೆ 19/1 ಗೆಜೆಟ್ ಆದಮೇಲೆ ಗೌರ್ಮೆಂಟಿಂದ ಅಪ್ರೂವಲ್ ಆಗಬೇಕು. DC ಅವ್ರಿಗೆ ಅವಾರ್ಡ್ ಐತಿರ್ಪು ಅಪ್ರೂವಲ್ ಕಳಿಸ್ತೀವಿ ಸ್ವಾಮಿ. ಅದು ಅಪ್ರೂವಲ್ ಆದಮೇಲೆ ಅವಾರ್ಡ್ ನೋಟಿಸ್ ಅಂತ ಫೈನಲ್ ಕೊಡ್ತೀವಿ. ವ್ಯಾಲ್ಯೂಯೇಷನ್ ರಿಪೋರ್ಟ್ಸ್ ಎಲ್ಲ ತಗೊಂಡು ಮರವಳಿ ಸ್ಟ್ರಕ್ಚರು, ಭೂಮಿ ಎಲ್ಲದಕ್ಕೂ ವ್ಯಾಲ್ಯೂಯೇಷನ್ ಮಾಡಿ ಅವರಿಗೆ ಫೈನಲ್ ಇಷ್ಟು ಗುಂಟೆಗೆ ಇಷ್ಟು ರೂಪಾಯಿ XYZ ಅಂತ ಕೊಟ್ಟಾದ್ಮೇಲೆ ದಾಖಲೆಗಳು ಹಾಜರುಪಡಿಸ್ಬೇಕು ಅವರು. ಅವಾಗ ಫೈನಲ್ ಮಾಡ್ತೀವಿ ಸ್ವಾಮಿ. ಈಗಾಗಲೇ ಅಮೌಂಟ್ ರಿಲೀಸ್ಗೂ 50%ಗೆ ಬರ್ದಿದ್ದೀವಿ ಸರ್ ಗೌರ್ಮೆಂಟ್ಗೆ.
ಕೊಡ್ತೀನಿ ಅಂದಿದ್ದಾರೆ MD ಅವರು.
ಅಲ್ಲಿಗೆ ಈ ವರ್ಷನೂ ಆಗಲ್ಲ ಈ ಕೆಲಸ ಅಂತ.
ಅಲ್ಲ, ಅದು ಫಾರ್ಮಾಲಿಟೀಸ್ ಇರುತ್ತೆ.
ವರ್ಷ ಅಲ್ಲಿಗೆ 3 ತಿಂಗಳು 3 ತಿಂಗಳು ಹೋದ್ರೆ.
ಅಲ್ಲ, ಫಾರ್ಮಾಲಿಟಿ.